ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಜರ್ನಿ ಚೆನ್ನಾಗಿತ್ತು, ಬಟ್ ಏನಪ್ಪಾ ಅಂದ್ರೆ ದೇವಸ್ಥಾನನೂ ಚೆನ್ನಾಗಿದೆ, ಆದ್ರೆ ಫಾಗ್ ಇರ್ಲಿಲ್ಲ ಅಷ್ಟೇ, ಅದೇ ಡಿಸಪಾಯಿಂಟ್ ಆಗಿದ್ದು.
ಗೈಸ್, ನೀವು ಟೈಮ್ ನೋಡ್ತಾ ಇರ್ಬೋದು, ಒಂದು ಗಂಟೆ ಆಗೈತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೊರಡ್ತಾ ಇರೋದು ಇವತ್ತು. ಎಲ್ಲಿಗೆ ಏನು ಎತ್ತ ನೀವೇ ನೋಡ್ತಾ ಇರಿ ಗೈಸ್, ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೊರಡ್ತಾ ಇರೋದು. ಯಪ್ಪ,
ಹೆಂಡತಿ ಮಕ್ಕಳು ಇಲ್ಲ ಅಂದ್ರೆ, ಫ್ಯಾಮಿಲಿ ಟೆನ್ಷನ್ ಇಲ್ಲ ಅಂದ್ರೆ ನೋಡು ಎಷ್ಟೊತ್ತಂದ್ರೆ ಎಷ್ಟೊತ್ತಲ್ಲಿ ಹೊಡ್ಬೋದು.
ಗೈಸ್, ಅನ್ಕೊಂಡೇ ಇರಲಿಲ್ಲ ಇವತ್ತು ಹೊರಡ್ಬೇಕು ಅಂತ. ಸುಮ್ಮನೆ ಮಾಡಿ ಮೇಲೆ ವಾಕ್ ಮಾಡ್ತಾ ಇದ್ದೋ. ಇವನು ನನ್ನ ಫ್ರೆಂಡು ಬೆಂಗಳೂರಿಂದ ಬಂದಿದ್ದ. ಸುಮ್ಮನೆ ಟೆರಾಸ್ ಮೇಲೆ ವಾಕ್ ಮಾಡಿಕೊಂಡು ಮಾತಾಡ್ಕೊಂಡು ಓಡಾಡ್ತಾ ಇದ್ದೋ. ಹಾಗೆ ಇನ್ನೇನು ಕೆಲಸ, ನಡಿ ಹೊರಡೋದ ಅಂತ ಹೊರಟೋ ಗೈಸ್. ಎಲ್ಲಿಗೆ ಏನು ಎತ್ತ ಎಲ್ಲ ಹೇಳ್ತೀವಿ, ಕಂಪ್ಲೀಟ್ ವ್ಲಾಗ್ಸ್ನ ನೋಡಿ ಗೈಸ್. ಸೀರಿಯಸ್ ಆಗಿ ಕಣ, ಹೆಂಗಾಗಿತ್ತು ಅಂದ್ರೆ ಅಲ್ಲಿಂದ ಬಂದು ಮೂರ್ ದಿನ ಜ್ವರ ನಂಗೆ. ಸೀರಿಯಸ್ ಆಗಿ ಹೇಳ್ತಾ ಇರೋದು. ಶೂಟ್ ಲೈಟೇ ಆಫ್ ಮಾಡಿಲ್ಲ ಮೈಸೂರು ಅರಮನೆಯಲ್ಲಿ. ವಾವ್, ಏನ್ ಈ ಅರಮನೆ ನಮ್ದಾಗಿದ್ರೆ ಹೆಂಗಿರ್ತೈತ್ ನಮ್ ಜೀವನ.
ನಿನ್ನಮ್ಮ ನಿನ್ನ ಅಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ. ಒಳಗಡೆ ಆರು ಅಡಿಗೆ ಎಂಟಡಿ ಹೊಡೆಸ್ತೀನಿ. ಅಲ್ಲೇ ಒಳಗಡೆಗೆ ಹಾಕ್ಬಿಟ್ಟು ನಮ್ಮನ್ನಲ್ಲಿ ಒಂದು ಅರಳಿ ಮರ ಮಾಡ್ಬಿಡ್ತೀನಿ, ಇಟ್ಬಿಡ್ತೀನಿ ಮೇಲೆ.
Guys, finally we are in Himavad Gopal Swami ಬೆಟ್ಟ. ಕಾಲೇಜಿಂದ ಅನ್ಕೊಂಡಿದ್ ಗುರು, ಇವಾಗ ಬರ್ತಾ ಇದೀವಿ. ಗೈಸ್, ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ ವಾರದ ಏಳು ದಿನನೂ ಓಪನ್ ಇರುತ್ತೆ, ರಜೆ ದಿನ ಅಂತ ಏನಿಲ್ಲ. Morning eight o'clock to evening five or five thirty ತನಕ ಓಪನ್ ಇರುತ್ತೆ. ನಾವು ನೈಟ್ ಒಂದು ಗಂಟೆಗೆ ಬಿಟ್ವಲ್ಲ, ಹಾಗಾಗಿ ಎಷ್ಟೇ ನಿಧಾನಕ್ಕೆ ಹೋದರೂ five thirty six o'clock ಅಷ್ಟರಲ್ಲೆಲ್ಲ reach ಆಗೋದು. ಎಂಟು ಗಂಟೆ ತನಕ ಕಾಯೋಷ್ಟ್ರಲ್ಲಿ ಹುಚ್ಚು ಮಲ್ಲಾಗ್ರು ಬಂದ್ಬಿಡ್ತು ಗುರು. ಯಪ್ಪ, ಕಾಯೋದು ಅಂದರೆ ಇರಿಟೇಷನ್ ಆಗಲ್ಲ ಗುರು. ಗೈಸ್, ನೀವು ಏನಾದರೂ ಬೇಗ ಹೋದರೆ ಏನು ಮಾಡೋದು ಅನ್ನೋ ಟೆನ್ಷನ್ ಬೇಡ, ಯಾಕಂದರೆ ಅಲ್ಲೇ ಅಕ್ಕಪಕ್ಕ ಅಂಗಡಿ ಇರುತ್ತಲ್ಲ, ಅಲ್ಲೇ ಸ್ವಲ್ಪ ಉಳ್ಕೊಬೋದು. ಒಂದು ನಾಲ್ಕೈದು ಟೇಬಲ್ ಹಾಕಿರ್ತಾರೆ, ಆರಾಮಾಗಿ ರೆಸ್ಟ್ ಮಾಡ್ಬೋದು ಗೈಸ್. ಮತ್ತು ಐದೂವರೆ ಆರು ಗಂಟೆಗೆಲ್ಲ ಟಿಫನ್ ರೆಡಿ ಇರುತ್ತೆ. ನಾವು ಏಳು ಏಳುವರೆಗೆ ಟಿಫನ್ ತಿನ್ಕೊಂಡು ಹೊರಟೋ ಗೈಸ್. ಗೈಸ್, ಮತ್ತು ನೀವು ಏನು ಸ್ಟಾರ್ಟಿಂಗ್ ಪಾಯಿಂಟ್ ನೋಡ್ತಾ ಇದ್ದೀರಾ, ಇಲ್ಲಿಂದ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗೋಕ್ಕೆ ಗೌರ್ಮೆಂಟ್ ಬಸ್ಸು ಅಥವಾ ಜೀಪಲ್ಲಿ ಹೋಗಬೇಕು. ಯಾವುದೇ ಪ್ರೈವೇಟ್ ವೆಹಿಕಲ್ ಅಲೋ ಮಾಡಲ್ಲ. ಜೀಪಲ್ಲಿ ಪರ್ ಪರ್ಸನ್ ಹಂಡ್ರೆಡ್ ರುಪೀಸ್, ಬಸ್ಸಲ್ಲಿ ಪರ್ ಪರ್ಸನ್ ಸಿಕ್ಸ್ಟಿ ರುಪೀಸ್. ಯಾವುದೇ ಹೆಣ್ಮಕ್ಳಿಗೆ ಇಲ್ಲೂ ಫ್ರೀ ಇದೆ ಆಧಾರ್ ಕಾರ್ಡ್ ತೋರಿಸಿದ್ರೆ.
ಗೈಸ್, ಆದಷ್ಟು ಬೇಗ ಬಂದಷ್ಟು ನಿಮಗೆ ಒಳ್ಳೆಯದು. ಯಾಕಂದರೆ ಇಲ್ಲಿ ಸಿಕ್ಸ್ ಇಲ್ಲ ಸಿಕ್ಸ್ ತರ್ಟಿಗೆ ಕ್ಯೂ ಸ್ಟಾರ್ಟ್ ಆಗುತ್ತೆ. ವೀಕ್ ಡೇಸು ವೀಕೆಂಡ್ ಅಂತ ಏನಿಲ್ಲ, ಎವ್ರಿ ಡೇ ಕ್ರೌಡ್ ಇದ್ದೇ ಇರುತ್ತೆ ಗೈಸ್. ಅದಕ್ಕೆ ಆದಷ್ಟು ಬೇಗ ಬಂದರೆ ಒಳ್ಳೆಯದು. ನೋಡಿ, ಇನ್ನೂ ಸ್ಟಾರ್ಟೇ ಆಗಿಲ್ಲ, ಇವಾಗ ಏಳುವರೆ ಅನ್ಕೋತೀನಿ I think. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಯಪ್ಪ, ಹೆವಿ ಕ್ರೌಡ್ ಇರುತ್ತೆ ಗುರು. ಆದಷ್ಟು ಬೇಗ ಬನ್ನಿ guys.
Twenty minutes later.
Guys, ಇದರಲ್ಲೆಲ್ಲ ಒಂದು ಬೇಜಾರು ಸಂಗತಿ ಏನಪ್ಪ ಅಂತಂದರೆ, ಇಲ್ಲಿ ಬಂದಿದ್ದ ಟೂರಿಸ್ಟ್ಗಳಿಗಿಂತ ಬಸ್ ಫ್ರೀ ಅಂತ ಬಂದವ್ರ ಸಂಖ್ಯೆನೇ ಜಾಸ್ತಿ ಆಗಿತ್ತು. ನಾನು ಸುಳ್ಳು ಹೇಳ್ತಾ ಇದ್ದರೆ ನೀವೇ ಹಂಗೆ ಒಂದ್ಸಲ ಕಣ್ಣಾಯಿಸಿ ನೋಡಿ ಗೈಸ್. ಅಲ್ಲಿ ಟಿಕೆಟ್ ತೊಗೊಂಡು ಬರೋರು ಎಷ್ಟು ಜನ, ಆಧಾರ್ ಕಾರ್ಡ್ ತೋರಿಸ್ಕೊಂಡು ಬರೋರು ಎಷ್ಟು ಜನ ಅಂತ ನೀವೇ ರಿಯಾಲಿಟಿ ಚೆಕ್ ಮಾಡಿ ಗೈಸ್. ಯಪ್ಪ.
ಇರ್ಲಿ ಇರ್ಲಿ. ಹ್ಮ್ ಇರು, ತಿರ್ಗಿಸ್ಬಿಡ್ತೀನಿ. ಕುತ್ಕೊಂಡ್ರ? ಗಾಯ್ಸ್, ದಯವಿಟ್ಟು ನೀವೇನಾದ್ರೂ ರೀಲ್ಸ್ ನೋಡ್ಕೊಂಡು ಹಿಮಗೋಪಾಲ್ ಸ್ವಾಮಿ ಬೆಟ್ಟ ಹಂಗಿರುತ್ತೆ ಹಿಂಗಿರುತ್ತೆ ಅಂದ್ರೆ ದಯವಿಟ್ಟು ಆ ತರ ರೀಲ್ಸ್ ನೋಡ್ಕೊಂಡಂತೂ ಬಂದು ಮಿಕ ಆಗಕ್ ಹೋಗ್ಬೇಡಿ. ನಾನು ರೀಲ್ಸ್ ನೋಡ್ಕೊಂಡೇ ಬಂದಿದ್ದು, ಆದ್ರೆ ಇಲ್ಲಿ ಬಂದ್ರೆ ಫಾಗ್ ಆಗ್ಲಿ ಏನಾಗ್ಲಿ ಏನು ಇರ್ಲಿಲ್ಲ. ಸುಮ್ನೆ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ಲಿಲ್ಲ, ಬೇಜಾರಾಗೋಯ್ತು. ರಾತ್ರಿ ಒಂದ್ ಗಂಟೆಗೆ ಮನೆ ಬಿಟ್ಟು ರಾತ್ರಿ ಪೂರ್ತಿ ನಿದ್ದೆ ಮಾಡ್ದೆ ಗಾಡಿ ರೈಡ್ ಮಾಡ್ಕೊ ಬಂದು ಬೆಳಿಗ್ಗೆ ಇಲ್ಲಿ ಆರ್ ಗಂಟೆಗೆ ಬಂದು ಎಂಟೂವರೆಗೆ ಓಪನಿಂಗ್ ಇರೋದು, ಆರ್ ಗಂಟೆಗೆ ಬಂದು ಮತ್ತೆ ಎರಡೂವರೆ ಗಂಟೆ ವೆಯ್ಟ್ ಮಾಡಿ ಆಮೇಲೆ ಬಸ್ ಟಿಕೆಟ್ ತಗೊಂಡು ಮೇಲೋದು ಹಿಮಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ. ಆದ್ರೆ ಫಾಗ್ ಇರ್ಲಿಲ್ಲ ಗೈಸ್, ಹರ್ಟ್ ಆಗೋಯ್ತು, ಒಂಥರ ಬೇಜಾರಾಗೋಯ್ತು. ಅದಕ್ಕೆ ಯಾರಾದ್ರೂ ರೀಲ್ಸ್ ನೋಡ್ಕೊಂಡು ಬರೋರಿದ್ರೆ ದಯವಿಟ್ಟು ರೀಲ್ಸ್ ನೋಡ್ಕೊಂಡ್ ಬರಕ್ ಹೋಗ್ಬೇಡಿ. ಗೂಗಲ್ ಮ್ಯಾಪ್ ಅಲ್ಲಿ ಓಪನ್ ಗೂಗಲ್ ಮ್ಯಾಪ್ ಅಲ್ಲಿ ಓಪನ್ ಮಾಡಿ ವೆದರ್ ಚೆಕ್ ಮಾಡಿ ರೀಸೆಂಟ್ ಫೋಟೋಸ್ ಚೆಕ್ ಮಾಡ್ಕೊಂಡ್ ಬರೋಕಿದ್ರೆ ಬನ್ನಿ ಬೇಕಿದ್ರೆ. ಹರ್ಟ್ ಆಗೋಯ್ತು ಗೈಸ್, ಬೇಜಾರಾಗೋಯ್ತು, ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ಲಿಲ್ಲ.
ಇರ್ಲಿ, ಏನು ಮಾಡಕ್ಕಾಗಲ್ಲ, ಒಂದೊಂದು ಟೈಮಿಂಗ್ ಆಗುತ್ತೆ. ಗುಂಡ್ಲುಪೇಟೆ ತಾನೆ?
Welcome to Gopal Swami temple. ಹಿಂಗೆ ಹೋಗ್ಬೇಕು, ಹಿಂಗೆ ಹೋಗ್ಬೇಕು.
ಯಾವ ಸೈಡ್ ಹೇಳು ಅಣ್ಣ? ಗುಂಡ್ಲುಪೇಟೆ. ನಾವು ಮುಂದೆ ಹೋಗ್ಬಿಟ್ಟು ಮತ್ತೆ ಹಿಂದೆ ಬಂದು ಹಂಗೋಗಿದ್ದು ತಾನೇ?
ಯಾವ್ದಕ್ಕೆ ಹೊಂಟೀನಿ ಹೋಗ್ಬಿಡಿ.
ನಾವು ಇಲ್ಲಿಂದ ಬಂದು ಮುಂದಕ್ಕೆ ಹೊಂಟೋದು, ಮತ್ತೆ ರಿವರ್ಸ್ ಬಂದ್ಬಿಟ್ಟು ರೈಟ್ ಹೋಗಿದ್ದು.
ಹ್ಞೂ ಹ್ಞೂ ಹೌದು.
ಹ್ಞೂ, ಇವಾಗ ಹಿಂಗ್ ಹೋಗ್ಬೇಕು.
ಓಕೆ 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 ಹಾಂ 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 ನಡೀರಿ.
ಹ್ಮ್ ಹ್ಮ್ ಅದೇ ನಾಲ್ಕು ಕಿಲೋಮೀಟರ್ ಮುಂದೆ ಹೋಗಿದ್ವಲ್ಲ.
ಆಗಲ್ಲ, ಆಗಲ್ಲ, ನಿನ್ ಕೈಲಾಗಲ್ಲ.
ಓಕೆ ಗೈಸ್, ಆಯಿತು, ವ್ಲಾಗ್ನ ಎಂಡ್ ಮಾಡೋ ಸಮಯ ಬಂತು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗೋದ ಗೈಸ್. Thank you.